ನಮಸ್ಕಾರ ಮಿತ್ರರೇ, ನಮ್ಮ ಈ ಯೂಟ್ಯೂಬ್ ಚಾನಲ್ಗೆ ಮತ್ತೊಬ್ಬ ರಾಕಿಂಗ್ ವಿಡಿಯೋಕ್ಕೆ ಸುಸ್ವಾಗತ. ಅವರು ಹಾಸನ ಜಿಲ್ಲೆ ಪುಟ್ಟ ಊರಲ್ಲಿ ಬಡ ಕುಟುಂಬದಲ್ಲಿ ಜನಿಸಿದ ಒಬ್ಬ ವ್ಯಕ್ತಿ. ನಾವಿಂದು ರಾಕಿಂಗ್ ಸ್ಟಾರ್ ಯಶ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅವರ ತಂದೆ ಬಸ್ ಡ್ರೈವರು, ತಾಯಿ ಮನೆ ಕೆಲಸದವಳು. ಅವರ ಮನೆಯಲ್ಲಿ ಹಣದ ಕೊರತೆ ಇದ್ದರೂ ಸಹ ಆ ವ್ಯಕ್ತಿಯ ಕಡೆಗೆ ಕನಸು ಮಾತ್ರ ಬಹಳ ದೊಡ್ಡದಾಗಿತ್ತು. ಈ ವ್ಯಕ್ತಿ ಹತ್ತೊಂಬತ್ತು ನೂರ ಎಂಬತ್ತಾರು ಇಸ್ವಿಯ ಒಂದು ದಿನ ಹಾಸನ ಜಿಲ್ಲೆ ಒಂದು ಸಣ್ಣ ಗ್ರಾಮದಲ್ಲಿ ಒಂದು ವಾರ್ಡಂದ್ರಲ್ಲಿ ಈ ಮಗು ಜನಿಸುತ್ತೆ. ಆ ಮಗುವಿನ ತಂದೆಯದು ಬಹಳ ಸಾಧಾರಣ ಬಡ ಕುಟುಂಬ. ಆ ತಂದೆಯ ಸಾಧಾರಣ ಬಡ ಕುಟುಂಬದಲ್ಲಿ ಹುಟ್ಟಿದ ಮಗು ನೋಡೋದಕ್ಕೆ ಕೆಂಪಾಗಿ, ಗುಂಡಾಗಿ, ಮುದ್ದಾಗಿತ್ತು. ಮಗು ಕೈಗೆ ಬಂದಂತೆಲ್ಲ ಚುರುಕು ಸ್ವಭಾವ ರೂಢಿಸ್ಕೊಂತು. ಚುರುಕು ಮಾತಾಡ್ತಾ ಮಾತಾಡ್ತಾ ಆಟ ಪಾಠಗಳಲ್ಲಿ ಸಕ್ರಿಯವಾಗಿದ್ದ ಮಗು ಶಾಲೆಯಲ್ಲೂ ಕೂಡ ಓದಿನಲ್ಲಿ ಮಾತ್ರ ಅಲ್ಲದೆ ಇತರ ಚಟುವಟಿಕೆಗಳಲ್ಲಿ ಪ್ರತಿಭೆಯನ್ನು ತೋರಿಸ್ಕೊಂತು. ಶಾಲೆಯಲ್ಲಿ ವಿದ್ಯಾಭ್ಯಾಸ ಇರುವಾಗಲೇ ಶಾಲೆಯ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ವಿವಿಧ ಪಾತ್ರಗಳಲ್ಲಿ ಅಭಿನಯಿಸುತ್ತಿದ್ದ ಈ ಬಾಲಕನಲ್ಲಿ ಆಗಿದ್ದಲೇ ಛಲ ಇತ್ತು. ಅವರ ತಂದೆಗೆ ಒಬ್ಬ ಮಗುವನ್ನು ಸರ್ಕಾರಿ ಅಧಿಕಾರಿ ಮಾಡುವ ಕನಸಿತ್ತು. ತಂದೆ ಬಹಳ ಶಿಸ್ತಿನ ಸ್ವಭಾವ ವ್ಯಕ್ತಿಯಾಗಿದ್ದ ಮಗು ಕೂಡ ಹಾಗೇ ಕಟ್ಟುನಿಟ್ಟಾಗಿ ಬೆಳೆಸೋದಕ್ಕೆ ಆರಂಭಿಸಿದ್ರು. ಈ ವ್ಯಕ್ತಿ ಓದಿನಲ್ಲಿ ಬಹಳ ಜಾಣ ಹುಡುಗ. ಡ್ಯಾನ್ಸ್, ಅಭಿನಯ, ಸಂಭಾಷಣೆ ಮುಂತಾದ ಕಲಾವಂತಿಕೆಗಳಲ್ಲಿ ಈ ವ್ಯಕ್ತಿ ಪ್ರಸಿದ್ಧಿಗೆ ಬಂದ. ಅವರ ಶಾಲಾ ದಿನಗಳಲ್ಲಿ ಈ ವ್ಯಕ್ತಿಗೆ ಆವಾಗಲೇ ಈ ಬಾಲಕನಿಗೆ ಚಪ್ಪಾಳೆ ಸುರಿಮಳೆ. ಜನರು ಇವನಿಗೆ ಪ್ರೀತಿಯಿಂದ ಹೀರೋ ಎಂಬ ಪಟ್ಟ ಕಟ್ಟಿದ್ರು. ಕಾಲೇಜ್ ಮೆಟ್ಲು ಹತ್ತುತ್ತಿದ್ದಾಗಲೇ ಹೊರಹೊಮ್ಮುತ್ತಾ ಹೋದ ಈ ವ್ಯಕ್ತಿ ಪಕ್ಕಾ ಗ್ರಾಮೀಣದ ಪ್ರತಿಭೆಯಾಗಿದ್ದ. ಅವನೊಬ್ಬ ನೋಡುತ್ತಾ ನೋಡುತ್ತದಂತೆ ಕಗ್ಗೊಳಿಸಿ ಎದ್ದು ನಿಂತು ಆ ನಟ ಬೇರೆ ಯಾರೂ ಅಲ್ಲ, ರಾಕಿಂಗ್ ಸ್ಟಾರ್ ಯಶ್ ಕರೆಸಿಕೊಳ್ಳುವ ನವೀನ್ ಗೌಡ ಅಲಿಯಾಸ್ ಯಶ್.
ಈ ನವೀನ್ ಕುಮಾರ್ ಒಂದು ಟೈಮ್ನಲ್ಲಿ ಸಾಧಾರಣ ವ್ಯಕ್ತಿ. ಈ ಯಶ್ನ ಕತೆ ಕೇಳಿದರೆ ರೋಚಕ ಅನಿಸ್ಬೋದು. ಕೆ ಜಿ ಎಫ್ ಸಿನಿಮಾ ಮೂಲಕ ಕನ್ನಡ ಇಂಡಸ್ಟ್ರಿನ ಪ್ರಪಂಚ ತಿರುಗೋ ಹಾಗೆ ಮಾಡ್ತಾನೆ ಈ ರಾಕಿಂಗ್ ಸ್ಟಾರ್ ಯಶ್. ಅವರು ನಡೆದು ಬಂದ ದಾರಿ ಹಾದಿಯುದ್ದಕ್ಕೂ ಸವಾಲುಗಳು, ಅಡೆತಡೆಗಳು ಸಾಕಷ್ಟು. ಈ ಎಲ್ಲವನ್ನು ಒಂಟಿ ಸಲಗಾಗಿ ದಾಟಿ ದೇವದತ್ತವಾಗಿ ಬಂದ ಯಶ್ ಇವತ್ತು ಇಡೀ ಭಾರತವನ್ನು ಮೆಚ್ಚುವ ಟ್ರೆಂಡಿಂಗ್ ನಟನಾಗಿ ನಮ್ಮ ನಿಮ್ಮ ಮುಂದೆ ನಿಂತಿದ್ದಾರೆ. ಮೂಲತಃ ಹಾಸನದವರಾಗಿದ್ದ ಯಶ್ ಅಲ್ಲಿನ ಭುವನಹಳ್ಳಿ ಹತ್ತೊಂಬತ್ತು ನೂರ ಎಂಬತ್ತಾರು ಜನವರಿ ಎಂಟರಂದು ಅರುಣ್ ಕುಮಾರ್ ಮತ್ತು ಪುಷ್ಪಲತಾ ದಂಪತಿಯ ಮೊದಲನೇ ಮಗ ನವೀನ್ ಕುಮಾರ್ ಅಲಿಯಾಸ್. ಈ ವ್ಯಕ್ತಿ ಕನಸನ್ನು ಬೆನ್ನಟ್ಟಿದ್ದು ಬೆಂಗಳೂರು ಸೇರಿ ಟಿವಿ ಸೀರಿಯಲ್ನಲ್ಲಿ ಅವಕಾಶ ಹುಡುಕಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ನಂದಗೋಕುಲ ಎಂಬ ಧಾರಾವಾಹಿಯಿಂದ ಆರಂಭವಾದ ಯಶ್ ಅವರ ನಟನೆ ಪಯಣ ಸ್ಯಾಂಡಲ್ವುಡ್ ಆಗಿ ಪ್ರವೇಶವಾಯಿತು. ಇವರ ಯಶಸ್ವಿನ ಹಾದಿಯೇ model look, stylish getup, music, dialogue ಇವೆಲ್ಲವೂ ಯಶ್ ಅವರನ್ನು ಸ್ಯಾಂಡಲ್ವುಡ್ ಆಗಿ ಯಂಗ್ ರುಬೆಲಾ ಸ್ಟಾರ್ ಆಗಿ ಮಾಡಿಬಿಡ್ತು. ಈ ವ್ಯಕ್ತಿ ನಿಜವಾಗ್ಲೂ ಬದಲಾಗಿದ್ದೇ ಇಲ್ಲಿ ಕೆ ಜಿ ಎಫ್ ಸಿನಿಮಾದಲ್ಲಿ. ಈ ಸಿನಿಮಾ ಯಶ್ ಅವರ ಭಾರತ ವ್ಯಾಪ್ತಿಯಲ್ಲದೆ ಇಡೀ ಪ್ರಪಂಚವನ್ನೇ ಸ್ಟೈಲ್ ಐಕಾನ್ ಆಗಿ ಮಾಡಿಬಿಡ್ತು ಈ ವ್ಯಕ್ತಿಯನ್ನ. ಈ ವ್ಯಕ್ತಿ ಕನ್ನಡ ಇಂಡಸ್ಟ್ರಿಗೆ ಕಾಲಿಡ್ತಾನೆ. ಅವರಲ್ಲಿ ಅಟಿಟ್ಯೂಡು, ಪ್ರೋಗ್ರೆಸ್, ಡಿಸಿಪ್ಲಿನ್ ಮತ್ತು ಎಲ್ಲವನ್ನು ಮಾಡೆಲ್ ಲುಕ್ ಆಗಿ ಕನ್ನಡ ಇಂಡಸ್ಟ್ರಿನ ಟಾಪ್ ಲೆವೆಲಲ್ಲಿ ಒಯ್ತಾರೆ. ಯಶ್ ಅವರ ಪತ್ನಿ ರಾಧಿಕಾ ಪಂಡಿತ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಮದುವೆ ಆಗ್ತಾರೆ. ಇವರು ಸಹ ನಟಿ. ಇವ ಇಬ್ಬರ ಚಂದದ ಜೋಡಿ ತಮ್ಮ ಮಕ್ಕಳೊಂದಿಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಹೆಚ್ಚಿನ ಪ್ರೀತಿಯನ್ನು ಪಡೆದಿದ್ದಾರೆ. ಈ ವ್ಯಕ್ತಿ ಮೂಲ ಸಂದೇಶವನ್ನು ಹೇಳ್ತಾರೆ, ಇಲ್ಲಿ ನೋಡಿ.
ಯಾರೋ ನಿಮಗಿಂತ ಹತ್ತೆಜ್ಜೆ ಮುಂದೆ ಇದ್ರೆ ಅಥವಾ ಯಾರ ಹತ್ರನೋ ಒಂದು ದೊಡ್ಡ ಕಾರ್ ಇರುತ್ತೆ, ನೀವು ನಡ್ಕೊಂಡು ಬರ್ತಾ ಇರ್ತೀರಾ, ಅದಕ್ಕೆ ಬೆಲೆ ಕೊಡಬೇಡಿ, ಅದಕ್ಕೆ ನೋಡಿ ಭಯ ಪಡಬೇಡಿ. ಯಾರೋ ತುಂಬಾ ಇನ್ಫ್ಲೂಯೆನ್ಸ್ ಇಟ್ಕೊಂಡು ಲೈಫಲ್ಲಿ ಎಲ್ಲೋ ನಿಂತಿದ್ದಾರೆ, ಅವ್ರ ತರ ನಾವ್ ಇರಕ್ಕಾಗತ್ತಾ ಅಂತ ಯೋಚನೆ ಮಾಡಬೇಡಿ. ಲೈಫಲ್ಲಿ ಅಗ್ರೆಸಿವ್ ಆಗಿರಿ. ಅಗ್ರೆಸಿವ್ ಆಗಿಲ್ಲ ಅಂದ್ರೆ ಏನೂ ಸಾಧಿಸಕ್ಕಾಗಲ್ಲ. One life, sky is the limit. ಎಲ್ಲೋ ಕೂತಿದ್ದವ್ ನಾನು, ಒಬ್ಬ ನಾರ್ಮಲ್ ಡ್ರೈವರ್ ಮಗ, ಮೈಸೂರಿನ ಒಂದು ಸ್ಮಾಲ್ ಪಡವಾರಳ್ಳಿ ಅನ್ನೋ ಒಂದು ಊರಲ್ಲಿ ಇದ್ದವನು, ಕನಸ್ಕೊಂಡು ಇವತ್ತು ನೀವೆಲ್ಲ ಇಷ್ಟು ಪ್ರೀತಿಯಿಂದ ನನ್ನ welcome ಮಾಡ್ತಿದ್ದೀರಾ ಅಂದ್ರೆ ಎನಿಥಿಂಗ್ is possible. ಯಾರು ಏನ್ ಬೇಕಾದ್ರೂ ಮಾಡ್ಬೋದು. Sky is the limit.
ನಮಸ್ಕಾರ. ಇನ್ನಷ್ಟು ಹೆಚ್ಚಿನ ವಿಡಿಯೋ ನಿಮಗೆ ಬೇಕಾದಲ್ಲಿ, ಇನ್ನಷ್ಟು ಹೆಚ್ಚು ವಿಷಯವನ್ನು ತಿಳಿದುಕೊಳ್ಳಲಿಕ್ಕೆ ಮೈ ಹಿಸ್ಟರಿ ಸಾಗರ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವಂಥ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತದೆ.